ಶಿಥಿಲಗೊಂಡ ಶಾಲಾ ಕಟ್ಟಡ, ಅಪಾಯದಲ್ಲಿ ಮಕ್ಕಳ ಜೀವ. ಕಲ್ಯಾಣ ಕರ್ನಾಟಕವು ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದ ಪ್ರದೇಶವಾಗಿದ್ದು, ಕಲ್ಯಾಣ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗಾಗಿ ಪ್ರತಿ ವರ್ಷಕ್ಕೆ ಐದು ಸಾವಿರ ಕೋಟಿ ಅನುದಾನ ಬಿಡುಗಡೆ ಮಾಡುತ್ತಿದ್ದು, ಅದರಲ್ಲಿ ಶೈಕ್ಷಣಿಕ ಅಭಿವೃದ್ಧಿಗೂ ಮೀಸಲಿಡಲಾಗಿದೆ ಎಂದು ಹೇಳುತ್ತಿರುವ ಚುನಾಯಿತ ಪ್ರತಿನಿಧಿಗಳು ಈ ವರದಿಯನ್ನು ಒಮ್ಮೆ ನೋಡಲೇಬೇಕು. ತಾಲೂಕಿನ ರೈತನಗರ ಕ್ಯಾಂಪಿನಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯು ಸಂಪೂರ್ಣ ಶಿಥಿಲ ವ್ಯವಸ್ಥೆಯಲ್ಲಿದ್ದು, ಯಾವ ಸಮಯದಲ್ಲಾದರೂ ಅಪಾಯ ತಪ್ಪಿದ್ದಲ್ಲ. ಬಹುತೇಕ ಈ ಶಾಲೆಯಲ್ಲಿ ಬಡವ, ಕೃಷಿ ಕೂಲಿಕಾರರ ಹಾಗೂ ಹಿಂದುಳಿದ ವರ್ಗಗಳ ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದು, ಈ ಮಕ್ಕಳ ಜೀವಕ್ಕೆ ರಕ್ಷಣೆಯೇ ಇಲ್ಲದಂತಾಗಿರುವ ಸ್ಥಿತಿ ಕಂಡುಬರುತ್ತಿದೆ. ಈ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು ವಿದ್ಯಾರ್ಥಿಗಳು ಅಭ್ಯಾಸ ಮಾಡುತ್ತಿದ್ದು, ಶಿಥಿಲ ವ್ಯವಸ್ಥೆಯಲ್ಲಿರುವ ಕಟ್ಟಡಗಳನ್ನು ತೆರವುಗೊಳಿಸಿ ಹೊಸ ಕಟ್ಟಡಗಳನ್ನು ನಿರ್ಮಿಸಿ ಶೈಕ್ಷಣಿಕ ಅಭಿವೃದ್ಧಿಗೆ ಸಹಕರಿಸುವಂತೆ ಗ್ರಾಮಸ್ಥರ ಒತ್ತಾಯಿಸಿದ್ದಾರೆ. ನಮ್ಮ ಗ್ರಾಮದಲ್ಲಿ ಶಾಲೆಯ ಕಟ್ಟಡಗಳು ಸಂಪೂರ್ಣವಾಗಿ ಶಿಥಿಲ ವ್ಯವಸ್ಥೆಯಲ್ಲಿ ಇರುವುದರಿಂದ ಪಾಲಕರು ತಮ್ಮ ಮಕ್ಕಳನ್ನು ಶಾಲೆಗೆ ಕಳುಹಿಸಲು ಭಯಪಡುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಕೂಡಲೇ ಹೊಸ ಕಟ್ಟಡಗಳನ್ನು ನಿರ್ಮಿಸಬೇಕೆಂದು ಕನ್ನಡ ಸೇನೆ ಕರ್ನಾಟಕ ಸಂಘಟನೆ ತಾಲೂಕು ಅಧ್ಯಕ್ಷ ಸಮೀತ್ ಸಾಬ್ ಕಿಡದೂರು ಒತ್ತಾಯಿಸಿದ್ದಾರೆ. ನಾವು ವ್ಯಾಸಂಗ ಮಾಡುತ್ತಿದ್ದಾಗ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಿತ್ತು. ಆದರೆ ಶಿಥಿಲ ವ್ಯವಸ್ಥೆ ಇರುವುದರಿಂದ ಗ್ರಾಮಸ್ಥರು ತಮ್ಮ ಮಕ್ಕಳನ್ನು ಖಾಸಗಿ ಶಾಲೆಗೆ ಸೇರಿಸುವ ಪರಿಸ್ಥಿತಿ ಉಲ್ಬಣಗೊಂಡಿದ್ದವು. ಕೂಡಲೇ ಹೊಸ ಕಟ್ಟಡಗಳನ್ನು ನಿರ್ಮಿಸಬೇಕು ಎಂದು ರೈತ ನಗರ ಕ್ಯಾಂಪಿನ ಬಸವರಾಜ ಒತ್ತಾಯಿಸಿದ್ದಾರೆ. ಇನ್ನಾದರೂ ಚುನಾಯಿತ ಜನಪ್ರತಿನಿಧಿಗಳು ಹಾಗೂ ಸಂಬಂಧಿಸಿದ ಅಧಿಕಾರಿಗಳು ಹೊಸ ಕಟ್ಟಡಗಳನ್ನು ನಿರ್ಮಿಸಿ ಮಕ್ಕಳಿಗೆ ಅಗತ್ಯ ಸೌಕರ್ಯ ಒದಗಿಸಿ ಶೈಕ್ಷಣಿಕ ಅಭಿವೃದ್ಧಿಗೆ ಮುಂದಾಗುತ್ತಾರಾ ಎನ್ನುವುದು ಕಾದು ನೋಡಬೇಕಿದೆ. ವರದಿ ವೆಂಕಟೇಶ ನಾಯಕ, PrajaPower TV, ಸಿಂಧನೂರು.
ಇದು ನಮ್ಮ ಊರಿನ ಶಾಲೆ. ಇದು ಫಸ್ಟಿಗೆ ನಿರ್ಮಾಣ ಮಾಡಿದ ಶಾಲೆ. ಆಮೇಲೆ ನಂತರ ಇದು ಈ ಶಾಲೆ ನಿರ್ಮಾಣ ಮಾಡ್ಯಾರ. ಇದು ಈ ಶಾಲೆಯಲ್ಲಿ ಎಲ್ಲ ಬಿರುಕು ಬಿಟ್ಟು, ಮಳೆ ಬಂದು ನೀರು ನಿಂತು ಮೇಲೆಲ್ಲ ಅಲ್ಲೆಲ್ಲಿ ಬಿರುಕು ಬಿಟ್ಟು ನಮ್ಮ ಮಕ್ಕಳೆಲ್ಲ ಈ ಶಾಲೆಯಲ್ಲಿ ಓದುತ್ತಿದ್ದಾರೆ. ಈ ಶಾಲೆಗೆ ನಮಗೆ ಕಳ್ಸೋಕೆ ಭಯ ಬಂದಿದೆ ಮಕ್ಕಳುಗಳನ್ನು. ಯಾವ ಟೈಮ್ನಾಗ ಏನಾಗ್ತೈತೋ ಮಕ್ಕಳುಗಳು, ಈ ಹುಡುಗ್ರು ಅವ್ರಿಗೇನು ಗೊತ್ತಾಗಲ್ಲ. ಪಸಕ್ನ ಯಾವ ಟೈಮ್ನಾಗ ಏನು ಮಾಡ್ತಾರೋ, ಯಾವಾಗ ಓಡಿ ಬರ್ತಾರೋ ಅಂತ ಗೊತ್ತಿಲ್ಲ. ಹಂಗಾಗಿ ಈ ಶಾಲೆಗೆ ಕಳ್ಸೋಕೆ ನಮಗೆ ಭಯ ಬಂದೈತಿ. ನಾವು ಈ ಥರ ಎಲ್ಲ ಓಸ್ ಇದ್ರ ಸಲುವಾಗಿ ಎಮ್ ಎಲ್ ಎ ಅವ್ರ ಹತ್ರ ಎಲ್ಲರ ಹತ್ರ ಮನವಿ ಮಾಡ್ಕೊಂಡೀವಿ. ಎರಡು ಮೂರು ಟೈಮ್ ಅವ್ರ ಹತ್ರ ಹೋಗಿವಿ. ಹೋದ್ರು ಕೂಡ ಅವ್ರು ಇದಕ್ಕೇನು ರೆಸ್ಪಾನ್ಸ್ ಕೊಟ್ಟಿಲ್ಲ. ಅದರಿಂದಾಗಿ ನಾವು ಈ ಶಾಲೆಯಲ್ಲಿ ಎಲ್ಲ ಥರದ ವಿದ್ಯಾರ್ಥಿ ನಮ್ಮ ಮಕ್ಕಳು ಎಲ್ಲರೂ ಎಲ್ಲ ಭವಿಷ್ಯದ ಮಕ್ಕಳು ಬರ್ತಿದ್ದಾರೆ. ಅದ್ರ ಸಲುವಾಗಿ ನಮಗೆ ಇದು ಕಳ್ಸೋಕ್ಕೆ ಭಯ ಬಂದಿದೆ. ಇದ್ರ ಸಲುವಾಗಿ ಯಾರು ಏನು ಇಲ್ಲಿ ತನಕ ಬಂದ್ರೂ ಯಾರು ಏನು ಮಾಡ್ತಾಯಿಲ್ಲ. ಇದ್ರ ಸಲುವಾಗಿ ಯಾರನ್ನೂ ಇಲ್ಲಿ ತನಕ ಕೂಡ ಏನು ನೋಡೋಕೆ ಕೂಡ ಬಂದಿಲ್ಲ. ಹಂಗಾಗಿ ಈ ಶಾಲೆಯನ್ನು ನಮಗೆ ಕಳ್ಸೋಕೆ ಭಯ ಬರ್ತಿದೆ ನಮ್ಮ ಮಕ್ಕಳಿಗೆ. ಆದ ರೀತಿಯಾಗಿ ಇದು ಸ್ವಲ್ಪ ಯಾರು ಅವ್ರ ಅಧಿಕಾರಿಗಳು ಅವ್ರ ಗಮನಕ್ಕೆ ತಂದು ಅವರು ಎಲ್ಲರೂ ಇದನ್ನು ನೋಡಿಕೊಂಡು ಹೊಸ ಶಾಲೆಯ ಕಟ್ಟಡ ನಿರ್ಮಾಣ ಮಾಡಬೇಕಂತ ನಮ್ಮಲ್ಲಿ ಸ್ವಲ್ಪ ಎಲ್ಲರೂ ಅಷ್ಟು ಇದು ಮಾಡ್ಕೊಳಕತ್ತಿದ್ವಿ. ಹಂಗಾಗಿ ನಾವು ಮುಂದಿನ ದಿನದಲ್ಲಿ ಅವ್ರು ಏನಾರು ಬಂದು ಇದನ್ನೆಲ್ಲ ಸರಿಯಾದ ದಾರಿಯಲ್ಲಿ ನಡ್ಕೊಂಡಿಲ್ಲ ಅಂದರೆ ನಾವು ನಮ್ಮ ಕಡೆಯಿಂದ, ನಮ್ಮ ಗ್ರಾಮಾಂತರ ರೈತರ ಕ್ಯಾಂಪಿನ ಕಡೆಯಿಂದ ಎಲ್ಲರೂ ಮಕ್ಕಳ ಪೋಷಕರ ಕಡೆಯಿಂದ ನಾವು ಹೋರಾಟ ಮಾಡ್ಬೇಕಾಗತ್ತೆ. ಅದರ ಸಲುವಾಗಿ ಅವರೆಲ್ಲರೂ ಸ್ವಲ್ಪ ಈ ಗಮನದಲ್ಲಿಟ್ಟುಕೊಂಡು ನಮ್ಮ ಈ ಕೆಲಸವನ್ನು ಅವರೆಲ್ಲರೂ ಮುಂದುವರ್ಸ್ಬೇಕಂತ ನಾವು ಅವ್ರ ಹತ್ರ ಕೇಳಕ್ಕೆ.
ಏಳನೇ ಕ್ಲಾಸ್ ತನಕ ಓದಿದ್ವಿ. ಫಸ್ಟಿಗೆಲ್ಲ ಈಗ ಫಸ್ಟು ಸ್ಕೂಲ್ ಕಟ್ಟಿದ್ದೇ ಅದೇ, ಆದರೆ ಏನು ಬಿರುಕು ಬಿಟ್ಟಿಲ್ಲ, ಏನಿಲ್ಲ. ಇದು ನೆಕ್ಸ್ಟ್ ಕಟ್ಟಿದ್ದು ಸ್ಕೂಲೆಲ್ಲ ಬಿರುಕು ಬಿಟ್ಟು ನೀರು ಹೊಡೆದೆಲ್ಲ ಒಂಥರ ಬೀಳಕತ್ತಿತ್ತು. ಅವಾಗ ನೂರ ಇಪ್ಪತ್ತು ಈ ಜನ ಹುಡ್ರು ಎಲ್ಲ ಬರ್ತಿದ್ದರು. ಈಗ ಮೂವತ್ತು ನಲವತ್ತೈದು ಹುಡ್ರು. ಯಾಕಂದರೆ ಭಯ, ಈ ಸ್ಕೂಲಿಗೆ ಬಂದು ಏನೇನು ಆಗುತ್ತೇನೋ, ಮತ್ತು ಏನಾನ ಕೈಯಲ್ಲಿ ಏನು ತಲೆ ಮೇಲೆ ಬಿದ್ದು ಮತ್ತು ಹುಡ್ರು ಏನಾನ ಆಗುತ್ತೇನೋ ಅಂತ ಮ ತಂದೆ ತಾಯಿಗಳೇ ಈ ಸ್ಕೂಲಿಗೆ ಏನು ಹೋಗ್ತೀರಾ, ಮತ್ತು ಸಿನ್ನೂರಲ್ಲಿ ಎಲ್ಲಾನ ಹಚ್ಚಿಬಿಡಿ ಗಾರ್ಮೆಂಟು ಅಂತ ಹೇಳಕತ್ಬಿಟ್ರು. ಯಾಕಂದರೆ ಸ್ಕೂಲಿಗೆ ಬರೋಕೆ ಭಯ, ಯಾಕೆ ಏನಾನ ಆಗಿಬಿಟ್ರೆ ಏನು ನಮ್ಮ ಮಕ್ಕಳು ಅಂತ ಅವ್ರಿಗೂ ಸ್ವಲ್ಪ ಯೋಚನೆ ಆಗ್ತದೆ. ನಾವು ಓದಿದ್ವಿ ಇಷ್ಟು ಪ ಇಷ್ಟು ದಿನ ಇದ್ದಿಲ್ಲ ನಾವು ಓದಿದಾಗ. ಈ ಮೂಮೆಂಟೆಲ್ಲ ಎಲ್ಲ ಸಣ್ಣ ಹುಡ್ರು ಬರ್ತಾ ಇದ್ದಾವೆ. ಏನಾನ ಊಟ ಮಾಡೋಕ್ಕೂ ಭಯ, ಆ ಕಡೆ ಹೋಗೋಕ್ಕಿಲ್ಲ. ಏನಂದ್ರೆ ಸ್ಕೂಲಲ್ಲಿ ಮತ್ತು ಈಗ ಇಲ್ಲಿ ಯಾವ ಸ್ಕೂಲೇ ಇಲ್ಲ, ಅದೇ ಎರಡೇ ರೂಮ್ ರೀ, ಅದರಲ್ಲೇ ಹೋಗ್ಬೇಕು, ಎಲ್ಲ ಮಾಡ್ಬೇಕು. ಮತ್ತು ಅಲ್ಲಿ ಹೋಗೋಕೆ ಇಲ್ಲ ಸರ್. ಅದಕ್ಕೆ ಯಾವನ ಸ್ಕೂಲ್ ಕಟ್ಟಿದ್ರೆ ನಮಗೂ ಚೆನ್ನಾಗಿರುತ್ತೆ. ಬಸವರಾಜ್.